ನಾನೊಂದು ಇವತ್ತು ಟಿಪ್ಸ್ ಹೇಳ್ಕೊಡ್ತಾ ಇದ್ದೀನಿ, ತಮ್ಮೆಲ್ಲರೂ ಕೇಳಬೇಕು, ನೋಡಬೇಕು. ಇದು ಏನಪ್ಪ ಅಂದರೆ ಬೆಂಡೆಕಾಯಿ, ಓಕ್ರೆ ಇಂಗ್ಲೀಷ್ದಾಗ ಅಂತಾರೆ ಓಕ್ರೆ, ಮತ್ತು ಇದು bendekayi Mane maddu, ಒಳ್ಳೆ ಆರೋಗ್ಯಕರವಾದ ಒಂದು ಈ ಬೆಂಡೆಕಾಯಿಯ ಒಂದು ಉತ್ತಮವಾದ ಮನೆಮದ್ದು. ನೀವು ತಿನ್ನಿ, ನಾನು ತಿಂತಾ ಇದ್ದೀನಿ, ಎಲ್ಲರೂ ತಿನ್ನಿ. ಒಳ್ಳೆಯ ಆರೋಗ್ಯಕರವಾದ ಒಂದು ಬೆಂಡೆಕಾಯಿಯ ಒಂದು ರೆಸಿಪಿ ನೋಡಿ. ಅದಕ್ಕಿಂತ ಮುಂಚೆ ತಾವು ಏನು ಮಾಡಬೇಕು ನೋಡಿ, ಸಬ್ಸ್ಕ್ರೈಬರ್ ಆಗಿ ಪ್ಲೀಸ್. ಇದು ಮನೆಮದ್ದು, ಒಳ್ಳೆಯ ಆರೋಗ್ಯಕರವಾದ ಮನೆಮದ್ದು. ನೋಡಿ ಯಾವ ರೀತಿ ಬೆಳೆದು ಈ ಭೂಮಿ ತಾಯಿಯಲ್ಲಿ ಬೆಳೆದಿದ್ದ ಒಂದು ಬೆಂಡೆಕಾಯಿಯನ್ನು ಎಷ್ಟು ಉತ್ತಮವಾದ ಆರೋಗ್ಯಕ್ಕೆ ಮನೆಮದ್ದು ಇದು. ಇದರಲ್ಲಿ ವಿಟಮಿನ್ ಎ, ವಿಟಮಿನ್ ಸಿ ಇರ್ತದೆ. ಇದರಲ್ಲಿ ಪ್ರಪ್ರಥಮ ವಿಟಮಿನ್ ಎ, ವಿಟಮಿನ್ ಸಿ. ಬೆಂಡೆಕಾಯಿ ಇದು ಇಂಗ್ಲೀಷ್ದಲ್ಲಿ ಓಕ್ರಾ ಅಂತಾರೆ, ಓಕ್ರಾ ಅಂತಾರೆ ಇದಕ್ಕೆ. ಇದು ನೋಡಿ ಒಳ್ಳೆಯ ಒಂದು ಶುಗರ್ಗ, ಈ ಸದ್ಯ ಪ್ರತಿಯೊಬ್ಬರಿಗೆ ಶುಗರು, ಬಿ ಪಿ ಈ ಥರ ಬರ್ತದ, ಅದಕ್ಕೆ ಒಂದು ಲೆವೆಲ್ ಇಡಲಿಕ್ಕೆ ಸಾಧ್ಯವಾಗ್ತದೆ. ಭಾಳಷ್ಟು ಒಂದು ಶಕ್ತಿಯುತವಾದ ಇದರಲ್ಲಿ ನಾರಿನಂಶ ಇರುತ್ತದೆ. ನಾರಿನಂಶ, ಗ್ಯಾಸ್ಟ್ರಿಕ್ಕು, ಮಲಬದ್ಧತೆ, ಒಳ್ಳೆಯ ಆರೋಗ್ಯಕ್ಕೆ ಒಂದು ಗ್ಯಾಸ್ಟ್ರಿಕ್ಕು, ನಮ್ಮ ಜಠ ಕರಳು ಫುಲ್ ಎಲ್ಲ ನಮ್ಮ ಶರೀರದಲ್ಲಿ ಏನೇನು ಕರಳು ಐತಲ್ಲಿ ಇದು ಮಲಬದ್ಧತೆಗೆ ಒಳ್ಳೆಯದು, ಗ್ಯಾಸ್ಟ್ರಿಕ್ಗೆ ಒಳ್ಳೆಯದು. ನಮ್ಮ ಕರುಳಿನಲ್ಲಿ ಅಂತೂ ಇನ್ಸ್ಪೆಕ್ಷನ್ ಏನಾದ್ರು ಇದ್ದರೆ ಅದನ್ನು ಹೋಗಲಾಡಿಸ್ತದೆ. ಯಾಕಂದರೆ ಇದರಲ್ಲಿ ಜೆಲ್ ಥರ ಇರ್ತದೆ, ಅದರಲ್ಲಿ ಜೆಲ್ ಥರ ಕಟ್ ಮಾಡಿ ನೋಡಿ ಲಾಳಿ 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 ಜೆಲ್ ಥರ ಇರ್ತದೆ, ಅದನ್ನೇ ಹೋಗಲಾಡಿಸೋಕ್ಕೆ ಸಾಧ್ಯ. ಈ ಬೆಂಡೆಕಾಯಿಯ ಒಂದು ಆರೋಗ್ಯ ಅದರಲ್ಲಿ ಇರಬೇಕಾದ್ರೆ ಅದೇ ಜೆಲ್ ಥರ ಏನಿರ್ತಲ್ಲ ಅದೇ ಒಂದು ನಮಗೆ ನಾರಿನ ಅಂಶ, ವಿಟಮಿನ್ ಎ, ವಿಟಮಿನ್ ಸಿ. ನಾವು ಜಾಸ್ತಿ ಹೆಚ್ಚು ಕಮ್ಮಿ ಹುರಿಬಾರ್ದು, ಇದು ಹುರಿದು ಅಡುಗೆ ಮಾಡಬಾರ್ದು. ಇದನ್ನು ಸ್ವಲ್ಪ ನೀರಿನಲ್ಲಿ ಹಾಕಿ ಕುದಿಸಿ ಆ ನೀರನ್ನು ಸೋಸಿ ನಾವು ಕುಡಿ ಕುಡಿಬೋದು. ತುಂಡುಗಳು ಮಾಡಿ ನೀರಿನಲ್ಲಿ ಹಾಕಿ ಕುದಿಸಿ ಸೋಸಿ ಸ್ವಲ್ಪ ತಣ್ಣಗೆ ಆದ ಮೇಲೆ ಕುಡಿಬೇಕು. ಒಳ್ಳೆಯ ಆರೋಗ್ಯಕ್ಕೆ ಒಳ್ಳೆಯದು. ತಲೆ ಕೂದಲಂತೂ ಇನ್ನೂ ಕೇಳಬೇಡಿ, ಅಷ್ಟೊಂದು ಆರೋಗ್ಯಕರವಾದ. ತಲೆಯಲ್ಲಿ ಹೊಟ್ಟು ಡ್ಯಾಂಡ್ರಫ್ ಇರ್ತೈತಲ್ಲ, ಆ ಡ್ಯಾಂಡ್ರಫ್ ಸದ್ಯಕ್ಕೆ ಅದಕ್ಕೂ ಒಳ್ಳೆಯದು. ಈ ನಮ್ಮ ಮೂಳೆಗಳ ಸಮೇತ ಏನಾಯ್ತಲ್ಲ, ಆ ಮೂಳೆಗಳ ಸವೆತದಲ್ಲಿ ಅದೇನು ಜೆಲ್ಲು ಇರ್ತೈತಲ್ಲ ಅದರ ಒಳಗಡೆ ಲಾಳಿ, ಅದನ್ನು ಅತಿ ಉತ್ತಮವಾದ ಈ ಮೂಳೆಗಳಿಗೆ ನೋವನ್ನು ಹೋಗಲಾಡಿಸ್ತದೆ. ಆದರೆ ನಾವು ಆ ಥರ ಸೇವನೆ ಮಾಡಬೇಕು. ನೀರಿನಲ್ಲಿ ಕುದಿಸಿ ಸೇವನೆ ಮಾಡಿದರೆ ಅದಕ್ಕೆ ಬೆನಿಫಿಟ್ಟು. ಬೆನಿಫಿಟ್ ಅಂದರೆ ಏನು, ಹೆಲ್ತಿಗೆ ಬಹಳಷ್ಟು ಬೆನಿಫಿಟ್ಟು. ತಲೆ ಕೂದಲಿಗೆ ಒಳ್ಳೆಯದು. ಬಿಳಿ ಕೂದಲು ಆಗ್ತಾಯಿದ್ರೆ ಅದನ್ನು ಹೋಗಲಾಡಿಸ್ತದೆ. ಆದರೆ ಇದು ಇವತ್ತು ನಾಳೆ ಒಂದೇ ದಿನ ತೊಳೋ ತೊಳಂಥ ಮನೆಮದ್ದು ಅಲ್ಲ. ಒಂದು ತಿಂಗಳು, ಎರಡು ತಿಂಗಳು, ಮೂರು ತಿಂಗಳ ತನಕ ಈ ಥರ ತೊಗೊಂಡಿದ್ದರೆ, ಪ್ರತಿಯೊಂದು ಮನೆಮದ್ದು ಮಾಡಬೇಕಾದ್ರೆ ಎರಡು ಮೂರು ತಿಂಗಳು ಇದಕ್ಕೆ ತೊಗೋಬೇಕು. ಇದೇ ಬೆಂಡೆಕಾಯಿ ಅನ್ನೋಂಥದ್ದಲ್ಲ, ಯಾವುದೇ ಬೇರೆ ಆದರೂ ತೊಗೋಬೇಕಾದ್ರೆ ಎರಡು ಮೂರು ತಿಂಗಳು ಅದಕ್ಕೆ ಟೈಮು ಬೇಕು. ಇನ್ನು ಮಕ್ಕಳಿಗೆ ಒಳ್ಳೆಯದು, ನೆನಪಿನ ಶಕ್ತಿಗೆ ಭಾಳಷ್ಟು ಒಳ್ಳೆಯದು. ತಲೆ ಕೂದಲಾಯಿತು, ಇದರಲ್ಲಿ ಕೋಲ್ಡ್ ಸ್ಟೋರ್ ಕೋಲ್ಡ್ ಸ್ಟೋರ ಹೆಪೆ ಫ್ಯಾಟ, ಈ ತೂಕವನ್ನು ಕಡಿಮೆ ಮಾಡಿಸ್ಕೋಬೇಕಂತ ಬಹಳಷ್ಟು ಪ್ರಯತ್ನ ಮಾಡ್ತಾ ಇರ್ತಾರೆ ನಮ್ಮ ಹಳ್ಳಿ ಶೈಲಿಯಲ್ಲಿ. ಎಲ್ಲರಿಗೆ ಅವರಿಗೊಂದು ಅದೇನು ಚಿಂತೆ, ಅದಕ್ಕೆ ಇದನ್ನು ಒಳ್ಳೆಯದು. ಕ್ಯಾಲೋರಿ ಇರ್ತದೆ ಇದರಲ್ಲಿ, ಕಡಿಮೆ ತೂಕ ಮಾಡ್ತದೆ, ಒಳ್ಳೆಯ ಒಂದು ನರಗಳ ಮೂಲೆ ಶಕ್ತಿ ಕೊಡ್ತದೆ. ಈ ನಮ್ಮ ಬೆಂಡೆಕಾಯಿ ರೆಸಿಪಿಯನ್ನು ನೋಡಿ ಒಳ್ಳೆಯ ಒಂದು ಆರೋಗ್ಯಕ್ಕೆ ಒಳ್ಳೆಯದಾದ ಈ ಬೆಂಡೆಕಾಯಿ ತಿನ್ನಿ. ನಾನು ತಿಂತಾಯಿದ್ದೀನಿ ಅವಾಗ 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 ತಿನ್ನಬೇಕು. ಬಹಳಷ್ಟು ಉತ್ತಮವಾದ ಬೆಂಡೆಕಾಯಿ ರೆಸಿಪಿ. ಮತ್ತು ಬಾಯಿ ಹುಣ್ಣನ್ನು ಆಗಿದ್ದರೆ, ನೆಗಡಿ ಬಂದಮೇಲೆ ಬಾಯಿ ಹುಣ್ಣಾಗಿರ್ತದೆ, ಅದನ್ನು ಒಳ್ಳೆಯದು ಹೋಗಲಾಡಿಸ್ತದೆ. ಈ ನಮ್ಮ ಶ್ವಾಸಕೋಶವನ್ನು ಪ್ರತಿಯೊಂದು ಸೆಕೆಂಡಿಗೆ ನೆಗಡಿ ಬಂದ ಮೇಲೆ ಶ್ವಾಸಕೋಶಗೆ ಇದು ಮಾಡ್ತದೆ, ಹೋಗಲಾಡಿಸ್ತದೆ. ನಮ್ಮ ಕಫ ಏನಾದರೂ ಇದ್ದರೆ ಅದನ್ನು ಸಹಿತ ಒಳ್ಳೆಯ ಒಂದು ಇದು ಮಾಡ್ತದೆ. ಇದರಲ್ಲಿ ವಿಟಮಿನ್ ಸಿ ಐತಿ. ನಮ್ಮ ಆರೋಗ್ಯ ಕಣ್ಣಿಗೆ ಅತಿ ಉತ್ತಮವಾದ ವಿಟಮಿನ್ ಸಿ. ಕಣ್ಣಿಗೆ ಭಾಳಷ್ಟು ಏನೋ ಸ್ವಲ್ಪ ಕಣ್ಣು ಮುಂಚು ಮುಚ್ಚಾದಂಗೆ ಏನೋ ಆಗ್ತಾ ಇರ್ತಾವೆ. ಆ ಟೈಮಿಗೆ ಒಂದು ಐದಾರು ದಿನ ಬೆಂಡೆಕಾಯಿ ವಾಪರಿಸಿ, ಬೆಂಡೆಕಾಯಿಯ ಒಂದು ರೆಸಿಪಿ ನೋಡಿ ಟ್ರೈ ಮಾಡಿ. ಎಲ್ಲದಕ್ಕೂ ಈ ನಮ್ಮ ಬೆಂಡೆಕಾಯಿಯ ಒಂದು ರೆಸಿಪಿ ಇದರಲ್ಲಿ ಏನಾದರೂ ನಿಮಗೆ ಇಚ್ಛೆ ಇದ್ದರೆ ನೋಡಿ ಕಮಿಟ್ ಮಾಡಿ ಕಮಿಟ್ ಮಾಡಿ ಒಳ್ಳೆಯ ಇದು ಇಡುವೆ ಮಾಡಿದಿರಿ ಅಂತೇಳಿ ಕಮಿಟ್ ಮಾಡಿ, ಇಲ್ಲಾಂದರೆ ಚೆನ್ನಾಗಿ ಮಾಡಿಲ್ಲ ಅಂತೇಳಿ ಕಮಿಟ್ ಮಾಡಿ, ನೀನು ಸರಿಯಾಗಿ ಮಾಡಿಲ್ಲಪ್ಪ ಇಡುವೆ ಅಂತ ಕಮಿಟ್ ಮಾಡಿ. ಈ ವಿಟಾಮಿನ್ ಎ ಅಂಥೇಳಿ ಒಂದು ಬೆಂಡೆಕಾಯಿ, ಸಿ ಅಂಥೇಳಿ ಬೆಂಡೆಕಾಯಿ ಭಾಳಷ್ಟು ಉತ್ತಮ ಆರೋಗ್ಯಕ್ಕೆ. ಬಾಯ್.